ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಜಯವು ಸಂಪೂರ್ಣವಾಗಿ ಗೆದ್ದಿದೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಯೋಹಾನ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತನೇ ವಾಕ್ಯ. ಯೇಸು ಆ ಹುಳಿರಸವನ್ನು ತಕ್ಕೊಂಡ ಮೇಲೆ ತೀರಿತು ಎಂದು ಹೇಳಿ ತಲೆಬಾಗಿಸಿ ಆತ್ಮವನ್ನು ಒಪ್ಪಿಸಿಕೊಟ್ಟನು. ಆಮೇನ್. ಇದರ ಅರ್ಥವೇನು? ಯೇಸು ಸಂಪೂರ್ಣವಾಗಿ, ಶಾಶ್ವತವಾಗಿ ಎಲ್ಲದಕ್ಕೂ ಕ್ರಯವನ್ನು ಪಾವತಿಸಿದ್ದಾನೆ ಮತ್ತು ಇನ್ನು ಮುಂದೆ ಏನೂ ಇಲ್ಲ ಎಂದರ್ಥ. ಆಮೇನ್. ತೀರಿತು ಎಂಬುದಕ್ಕೆ ಗ್ರೀಕ್ ಪದವು ಟೆಟಲ್ಸ್ಟಾಯ್ ಆಗಿದೆ. ಇದು ಟೆಲಿವ್ ಎಂಬ ಮೂಲ ಪದದಿಂದ ಬಂದಿದೆ, ಅಂದರೆ ಮುಗಿಸಲು, ಪೂರ್ಣಗೊಳಿಸಲು ಅಥವಾ ಅಂತ್ಯಕ್ಕೆ ತರಲು ಎಂದರ್ಥ. ವ್ಯಾಪಾರದಲ್ಲಿ ಟೆಟಲ್ಸ್ಟಾಯ್ ಪದದ ಅರ್ಥ ನಿಮ್ಮ ಸಾಲಗಳನ್ನು ಪಾವತಿಸಲಾಗಿದೆ. ನ್ಯಾಯಾಂಗದಲ್ಲಿ ಟೆಟಲ್ಸ್ಟಾಯ್ ಎಂದರೆ ಇದು ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದರ್ಥ. ಮಿಲಿಟರಿ ನಿಯಮಗಳ ಯುದ್ಧದಲ್ಲಿ ಟೆಟಲ್ಸ್ಟಾಯ್ ಎಂದರೆ ಗೆದ್ದಿದ್ದಾರೆ. ಆಮೇನ್. ಶಿಲುಬೆಯಲ್ಲಿ ಯೇಸು ನಿಮ್ಮ ಪಾಪದ ಕ್ರಯವನ್ನು ಸಂಪೂರ್ಣವಾಗಿ ಪಾವತಿಸಲಾಗಿದೆ ಎಂದು ಘೋಷಿಸಿ ನಿಮ್ಮ ಪಾಪದ ತೀರ್ಪನ್ನು ಸಂಪೂರ್ಣವಾಗಿ ಪೂರೈಸಲಾಗಿದೆ. ಮರಣ, ಪಾಪ ಮತ್ತು ಸೈತಾನನ ವಿರುದ್ಧದ ಆತ್ಮಿಕ ಯುದ್ಧವು ಸಂಪೂರ್ಣವಾಗಿ ಜಯಿಸಲ್ಪಟ್ಟಿದೆ. ಆಮೇನ್. ಒಂದು ಯೋಹಾನ ನಾಲ್ಕನೇ ಅಧ್ಯಾಯ ನಾಲ್ಕರಲ್ಲಿ ಸತ್ಯವೇದ ಹೇಳುತ್ತದೆ, ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನಾಗಿರುವುದರಿಂದ ನೀವು ಆ ಸುಳ್ಳು ಪ್ರವಾದಿಗಳನ್ನು ಜಯಿಸಿದ್ದೀರಿ. ಆಮೇನ್. ಶಿಲುಬೆಯಲ್ಲಿಯೇ ಯೇಸು ಕ್ರಿಸ್ತನು ಸೈತಾನನ ಪ್ರಪಂಚವನ್ನು ಭೂಮಿಯ ಮೇಲೆ ಮತ್ತು ಮಾನವ ಕುಲದ ಮೇಲೆ ಹೊಂದಿದ್ದ ಅಧಿಕಾರವನ್ನು ತೆಗೆದುಹಾಕಿದನು. ಶಿಲುಬೆಯಲ್ಲಿ ಆತನು ಸೈತಾನನ ಮತ್ತು ಅವನ ದೆವ್ವಗಳನ್ನು ಮರಣದಲ್ಲಿ ಜಯಿಸುವ ಮೂಲಕ ಸಾರ್ವಜನಿಕ ಪ್ರದರ್ಶನವನ್ನು ಮಾಡಿದ್ದಾನೆ. ಯೇಸು ತುಂಬಾ ಶಕ್ತಿ ಶಕ್ತಿಶಾಲಿಯಾಗಿದ್ದು ಸಂಪೂರ್ಣ ದೌರ್ಬಲ್ಯದಲ್ಲಿಯೂ ಸಹ ಆತನು ಇನ್ನೂ ಸೈತಾನನನ್ನು ಮತ್ತು ಅವನ ಬಲವನ್ನು ಜಯಿಸಿದನು. ಆಮೇನ್. ಆತನು ಶತ್ರುಗಳ ಸಾರ್ವಜನಿಕ ಪ್ರದರ್ಶನವನ್ನ ಮಾಡಿದನು. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕರಿಂದ ಹದಿನೈದನೇ ವಾಕ್ಯ. ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂಥ ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. ಆತನು ದೊರೆತನಗಳನ್ನು ಅಧಿಕಾರಗಳನ್ನು ನಿರ ನಿರಾಯುಧರನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವನಾಗಿ ಮೆರೆಸುತ್ತಾ ತೋರಿಸಿದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.